ಗೌರಿಬಿದನೂರು ನಗರಕ್ಕೆ ವಾಟದ ಹೊಸಹಳ್ಳಿ ಅಮಾನಿಕೆರೆಯಿಂದ ಶಾಶ್ವತವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗುವುದು ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ನಗರಸಭೆಯಲ್ಲಿ ಹಮ್ಮಿಕೊಂಡಿದ್ದ ನಗರಸಭಾ ಆಯವ್ಯಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಗರದ 31 ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ವರ್ಷದಿಂದ ವರ್ಷಕ್ಕೆ ಬಿಗಡಾಯಿಸ್ತಾ ಇದ್ದು, ಈ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸುವ ನಿಟ್ಟಿನಲ್ಲಿ ಯೋಜನೆ ರೂಪಿಸಲಾಗಿದೆ. ವಾಟದ ಹೊಸಹಳ್ಳಿಯ ಅಮಾನಿಕೆರೆ ನೀರನ್ನು ನಗರಕ್ಕೆ 31 ವಾರ್ಡ್ಗಳಿಗೆ ಸರಬರಾಜು ಮಾಡೋದ್ರಿಂದ ನಗರ ಭಾಗದ 1 ಲಕ್ಷಕ್ಕೂ ಹೆಚ್ಚು ಜನರ ನೀರಿನ ಬವಣೆಯ ಸಮಸ್ಯೆ ಶಾಶ್ವತವಾಗಿ ಬಗೆಹರಿಯಲಿದೆ. ಇದಕ್ಕಾಗಿ ಈಗಾಗಲೇ 65 ಕೋಟಿ ರೂಪಾಯಿ ಟೆಂಡರ್ ಕಾರ್ಯ ಮುಗಿದಿದೆ. ಶೀಘ್ರದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಲಾಗುವುದು. ಆದರೆ ಎತ್ತಿನಹೊಳೆ ನೀರನ್ನ ಈ ಕೆರೆಗೆ ತುಂಬಿಸಿದ ನಂತರವೇ ಅಲ್ಲಿನ ನೀರನ್ನ ನಗರಕ್ಕೆ ಸರಬರಾಜು ಮಾಡಲಾಗುವುದು. ಆದರೆ ಕೆಲವು ಮುಖಂಡರು ತಮ್ಮ ರಾಜಕೀಯ ಚಿತಾವಣೆಗೋಸ್ಕರ ಕೆರೆ ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿಗೆ ಬರುವ ರೈತರ ಮತ್ತು ಜನರ ಒಕ್ಕಲೆಬ್ಬಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಭಾಗದ ಜನರಿಗೆ ಯಾವುದೇ ರೀತಿಯಲ್ಲೂ ತೊಂದರೆಯಾಗುವುದಿಲ್ಲ. ಈ ಬಗ್ಗೆ ಈ ಭಾಗದ ಜನರು ಯಾವುದೇ ಗೊಂದಲಕ್ಕೊಳಗಾಗಬಾರದು ಅಂತ ತಿಳಿಸಿದರು.
ಈ ಮೂಲಕ ನಮ್ಮ ತಾಲೂಕಿನ ಜನತೆಗೆ ಒಂದು ಸಂದೇಶ ಹೋಗಬೇಕು ನಿಮ್ಮ ಪತ್ರಕರ್ತರ ಮೂಲಕ. 65 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಗರಕ್ಕೆ ನೀರು ಸರಬರಾಜಿಗೆ ಅಂತ ಅಂದ್ಬಿಟ್ಟು ಒಂದು ಬಡ್ಜೆಟ್ ವ್ಯವಸ್ಥೆ ಮಾಡಿಸಿದ್ದೀನಿ. ಆಗಿದೆ, ಟೆಂಡ್ರು ಆಗಿದೆ. ನಾನು ಬಂದ ತಕ್ಷಣ ಫಸ್ಟ್ ಮಾಡಿದ್ದೇ ಕೆಲಸ ಅದು. ನಗರದ ನೀರಿನ ಸಮಸ್ಯೆ ಏನು ಅಂತ ನನಗೆ ಗೊತ್ತಿತ್ತು. ಬರಗಾಲದಲ್ಲಿ ನಾನೇನೆ ಸುಮಾರು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಂದು ವಾರ್ಡ್ಗೂ ನಾನು ನೀರು ಕೊಟ್ಟಿದ್ದೆ, ನಿಮಗೆಲ್ಲ ಗೊತ್ತೇ ಇದೆ. ಆ ಭಾವನೆಯನ್ನು ನೋಡಿ ಬಂದ ತಕ್ಷಣ ನಗರಕ್ಕೆ ನೀರು ಕೊಡಬೇಕು ಅನ್ನೋದು ನನ್ನ ಕನಸಿತ್ತು. ಅದಕ್ಕೋಸ್ಕರ ಏನು ಮಾಡಿದೆ, ಬಡ್ಜೆಟ್ ಟೆಂಡರ್ ಕರೆಸಿ ಈಗ 65 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ನಗರಕ್ಕೆ 24 ಗಂಟೆ ನೀರು ಕೊಡಬೇಕು, ಆ ಒಂದು ಉದ್ದೇಶ ಇಟ್ಕೊಂಡು ಅಷ್ಟನ್ನ ಟೆಂಡರ್ ಮಾಡಿಸಿದ್ದೀನಿ. ಅದು ಎಲ್ಲಿಂದ ಅಂತಂದರೆ ಪತ್ರಕರ್ತರಿಗೆ, ವಿಶೇಷ ಪತ್ರಕರ್ತರಿಗೆ ಹೇಳ್ತಾ ಇದ್ದೀನಿ, ಅದು ವಾಟದ ಹೊಸಳ್ಳಿಯಿಂದ ನಗರಕ್ಕೆ ನೀರು ನಾವು ಕೆಲಸ ಸ್ಟಾರ್ಟ್ ಮಾಡಬೇಕು, ನಾನು ಮಾಡಿಸ್ತೀನಿ. ಆದರೆ ಕೆಲವರು ಉದ್ದೇಶಪೂರ್ವಕವಾಗಿ ಅವ್ರ ಭಾವನೆ ಏನಿದೆ ಗೊತ್ತಿಲ್ಲ, ಅಲ್ಲಿ ಜನಗಳನ್ನ ಎತ್ತುಕಟ್ಟಕ್ಕೆ ಹೋಗ್ತಾವ್ರೆ. ನೀವು ಹೋಗಿ ಅಲ್ಲಿ ಯಾತಿಗೆ ನೀವು ಕೆರೆಯಿಂದ ನೀರು ಅಂತ ಎತ್ಕಟ್ಟಕ್ಕೆ ಅಲ್ಲಿ ರೈತರನ್ನಾಗ್ಬೋದು ನಾಗರಿಕರನ್ನಾಗ್ಬೋದು ಎತ್ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. ಉದ್ದೇಶ ಸ್ಪಷ್ಟವಾಗಿದೆ, ನಗರಕ್ಕೆ ನೀರು ತಂದುಬಿಟ್ರೆ ಖಂಡಿತವಾಗೂ ಶಾಸಕರಿಗೆ ಒಳ್ಳೆಯ ಹೆಸರು ಬರ್ತದೆ, ಇದಕ್ಕೆ ಅಡೆತಡೆ ಆಗಬೇಕು ಅನ್ನೋ ಒಂದು ಏಕೈಕ ಉದ್ದೇಶ ಇಟ್ಕೊಂಡು ಚಿತಾವಣೆ ನಡೀತಾ ಇದೆ, ಎತ್ಕಟ್ಟ ಕೆಲಸ ಆಗ್ತದೆ ಅಮಾಯಕರನ್ನ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೋಸ್ಕರ ನನಗೆ ಕೆಟ್ಟ ಹೆಸರು ಬರ್ತದೋ ಒಳ್ಳೆಯ ಹೆಸರು ಬರ್ತದೋ ಪ್ರಶ್ನೆ ಬೇರೆ. ಅದು ಬೇಕಾದ್ರೆ ರೈತರು ಹೆಚ್ಚು ಕಡಿಮೆ ಇದು ಮಾಡಿ ನಮ್ಗೇನೇ ಅದಕ್ಕೂ ಅವ್ರ ತಿಳುವಳಿಕೆ ಹೇಳ್ತೀನಿ. ಅವ್ರಿಗೆ ಏನು ಮೂರು ಕಾಸಿನ ಸಣ್ಣ ಅಲ್ವೋ ಅವ್ರಿಗೆ ಅಲ್ಲಿನ ನೀರು ತರೋದು ಸಣ್ಣ ವ್ಯತ್ಯಾಸನೂ ಆಗಲ್ಲ. ನಾನು ಅವ್ರಿಗೆ ಭರವಸೆ ಕೊಡ್ತಾ ಇದ್ದೀನಿ, ಈ ಮೂಲಕ ನೀವು ಬರೀರಿ. ಅಲ್ಲಿಯ ವಾಟದಹೊಸಹಳ್ಳಿ ಗ್ರಾಮದಲ್ಲಿರುವಂಥವರಿಗೆ ಆ ಕೆರೆಯಿಂದ ನೀರು ತರಬೇಕಾದ್ರೆ ನಾನು ಎತ್ತಿನಹೊಳೆ ಕನೆಕ್ಷನ್ ಕೊಟ್ಟೇ ನೀರು ತರೋದು, ಇಲ್ಲ ಅಂದ್ರೆ ಅಲ್ಲಿಂದ ನೀರು ಕನೆಕ್ಷನ್ ತಗೊಳ್ಳೋ ಎಲ್ಲ ಕೆಲಸ ಮಾಡ್ತೀವಿ. ಈಗ ಕೆಲಸ ಮಾಡಿಬಿಟ್ಟು ನೀರಿನ ತಂಟೆಗೆ ಹೋಗಲ್ಲ. ನೀರಿನ ಅಲ್ಲಿ ತಂದು ಕೆರೆಗೆ ಕನೆಕ್ಷನ್ ಕೊಟ್ಟು ಕೆರೆ ತುಂಬಿಸಿ ಈಗ ಏನ್ ನಿಲ್ತದೋ ವರ್ಷ ವರ್ಷ ನೀರು ಅದಕ್ಕಿಂತ ಹೆಚ್ಚಾಗಿ ನಿಲ್ಬೇಕು. ಆ ಥರ ವ್ಯವಸ್ಥೆಯನ್ನು ಮಾಡಿ ಆಗ ನಗರಕ್ಕೆ ನೀರು ಕೊಡ್ತೀವಿ. ಅದರಿಂದ ಅಲ್ಲಿರೋ ರೈತರಾಗ್ಲಿ, ವಾಟರ್ ಕೆರೆ ಆಜುಬಾಜಲ್ಲಿರೋ ಗ್ರಾಮದಲ್ಲಿ ಒಂದು 3 ಗ್ರಾಮ ಬರ್ಬೋದು, 3-4 ಗ್ರಾಮ ಬರ್ಬೋದು. ಅವ್ರಿಗೆ ಈ ಮೂಲಕ ಪತ್ರಕರ್ತರ ಮೂಲಕ ಈ ಒಂದು ಸಭೆಯಲ್ಲಿ ಅವ್ರಿಗೆ ಭರವಸೆ ಕೊಡ್ತಾ ಇದ್ದೀನಿ. ಒಂದು ಡ್ರಾಪ್ ನೀರು ಆದ್ರೂ ಕೂಡ ಎತ್ತಿನಹೊಳೆ ಬರಬೇಕು, ಅಲ್ಲಿ ನೀರು ನಿಲ್ಬೇಕು, ಆಗ ನೀರು ಕನೆಕ್ಷನ್ ತಗೋಬೇಕು. ಆದ್ರೆ ಕೆಲಸ ಮಾಡ್ತೀವಿ. ಕೆಲಸ ಮಾಡೋಕ್ಕೆ ಯಾರ ಚಿತಾವಣೆಗೂ ಕೂಡ ನೀವೆಲ್ಲ ಅಮಾಯಕರು, ಯಾವ ಚಿತಾವಣೆಗೂ ಕೂಡ ನೀವು ಒಳಗಾಗಬೇಡಿ. ನಾವು ವಾಟರ್ ಕೆಲಸನ ನಾವು ಸ್ಟಾರ್ಟ್ ಮಾಡ್ಕೊತೀವಿ. ದಯವಿಟ್ಟು ಅಲ್ಲಿ ಸುತ್ತಮುತ್ತ ಗ್ರಾಮದವರು ನಮಗೆ ಸಹಕಾರ ಕೊಡಬೇಕು ಅಂತ ನನ್ನ ಪತ್ರಕರ್ತರ ಮೂಲಕ ನಾನು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ಖಂಡಿತವಾಗೂ ಆ ಕೆಲಸ ನಿಲ್ಲಲ್ಲ, ಖಂಡಿತವಾಗೂ ಕೆಲಸ ಬರ್ತದೆ. ಆದ್ರೆ ಯಾರು ಚಿತಾವಣೆ ಮಾಡ್ತಾರೋ ಬಹಳ ಒಳ್ಳೆ ಭಾವನೆಯಿಂದ, ವಿಶಾಲವಾದ ಭಾವನೆಯಿಂದ ಮುಂದೆ ನಿಂತ್ಕೊಂಡು ನಗರದ ಜನಕ್ಕೆ ನೀರು ಬೇಕಾಗಿರೋದು. ಅಲ್ಲಿ ಜನ ತುಂಬಿ ಸುಮಾರು 1 ಲಕ್ಷ ಜನ ಮೇಲಾಗ್ತಾರೆ. ಇನ್ನ ಅಲ್ಲಿ ಜನಕ್ಕೆ ಬೇಕು ನೀರು, ಇದು ಗಡ್ಡಿ ಮಾಡಬಾರ್ದು ಅಂತ ಅವರ ಮನಸ್ಸಿಗೆ ಅವ್ರ ಕಾನ್ಸಿಯಸ್ ಕೇಳ್ಕೊಂಡು ದಯಮಾಡಿ ಯಾರು ಚಿತಾವಣೆ ಮಾಡ್ತಾರೆ ಲೀಡರ್ಗಳು ದಯವಿಟ್ಟು ಚಿತಾವಣೆ ಮಾಡಬೇಡಿ ಅಂತ ಅವರಲ್ಲೂ ನಾನು ಮನವಿ ಮಾಡ್ಕೊತೀನಿ. ಯಾಕೆಂದ್ರೆ ಇದು ನೀರು ಕೊಡೋದು ಅಂತದ್ದು ಒಳ್ಳೆ ಪುಣ್ಯದ ಕೆಲಸ, ಅದಕ್ಕೆ ಯಾರು ಅಡ್ಡಿ ಮಾಡಬಾರ್ದು. ಯಾವುದೋ ರಾಜಕಾರಣದ ಉದ್ದೇಶ ಇಟ್ಕೊಂಡು ಯಾರು ಮಾಡಲಿ, ಅದು ನಾವು ಕೇವಲ ಅದನ್ನ ಒಂದು ಒಳ್ಳೆ ಹೆಸರಿಗೆ ಅಂತಲ್ಲ, ಸಾರ್ವಜನಿಕರಿಗೆ ಈ ಭಾವನೆ ನೋಡಿ ನಾನು ಮಾಡ್ತಾ ಇದ್ದೆ. ಅದನ್ನ ಹೆಸರು ಬರೋದು ಬಿಡೋದು ಬಿಡಿ, ಯಾವುದೇ ಏನು ಶಾಶ್ವತ ಅಲ್ಲ. ಇಲ್ಲಿ ಜನಗಳು ಹೇಗೆ ಕಷ್ಟಪಡ್ತಾವ್ರೆ ನೀರಿಗೆ ಅಂತ ನಾನು ಖುದ್ದು ನಾನು ಮನಗಂಡಿದ್ರಿಂದ ಇವತ್ತು ಆ ಕಾರ್ಯಕ್ಕೆ ಕೈ ಹಾಕಿದ್ದೀವಿ. ಅದೆಷ್ಟೇ ಒತ್ತಡ ಬಂದ್ರೆ ಕೆಲಸ ಮುಗಿಸ್ತೀವಿ. ಆದರೆ ಅಮಾಯಕರನ್ನ ಎತ್ಕೊಟ್ಟುವಂಥ ಕೆಲಸವನ್ನ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳು ಎನ್ಸ್ಕೊಂಡಿರೋದು. ದಯವಿಟ್ಟು ಈ ತಾಲೂಕಿನಲ್ಲಿ ಇರುವಂಥವ್ರು ಯಾರೂ ಕೂಡ ಅದಕ್ಕೆ ಚಿತಾವಣೆ ಮಾಡಬಾರ್ದು. ನಮ್ಮ ತಾಲೂಕಿನ ಜನ ಅಂಥವಕ್ಕೆ ಎನ್ಕರೇಜ್ ಕೊಡೋದಿಲ್ಲ. ಯಾರು ಚಿತಾವಣೆ ಮಾಡ್ತಾರೆ ಅಂಥವ್ರನ್ನ ಕಂಡೆಮ್ ಮಾಡ್ತಾರೆ. ಅವ್ರನ್ನ ಯಾವುದು ಅವ್ರಿಗೆ ಗೊತ್ತಾಗುತ್ತೆ, ಸೂಕ್ಷ್ಮವಾಗಿದ್ದಾರೆ. ಗೌರಿಬಿದನೂರು ಜನ ಆರ್ಥಿಕವಾಗಿ ಹಿಂದೆ ಸ್ವಲ್ಪ ಕಡಿಮೆ ಇರ್ಬೋದು. ಯಾರು ಚಿತಾವಣೆ ಮಾಡ್ತಾರೆ, ಯಾವ ಒಳ್ಳೆ ಕೆಲಸ ಯಾವ ಕೆಟ್ಟ ಕೆಲಸ ಅಂತ ಅಳತೆ ಮಾಡೋ ಶಕ್ತಿ ನಮ್ಮ ತಾಲೂಕಿನ ಜನಕ್ಕಿದೆ. ಖಂಡಿತವಾಗಿ ಸಹಕಾರ ಕೊಡ್ತಾರೆ ಅಂತ ನನಗೆ ಭಾವನೆ ಇದೆ. ಪತ್ರಕರ್ತರು ಇದನ್ನ ಪ್ರಮುಖವಾಗಿ ಬರೆದು ಅಲ್ಲಿಯ ಜನಕ್ಕೆ ಒಂದು ಮನವರಿಕೆ ಮಾಡಿಕೊಟ್ಟಿದ್ದ ಪತ್ರಕರ್ತರ ಮಿತ್ರರಲ್ಲೂ ಕೂಡ ನಾನು ಮನವಿ ಮಾಡ್ಕೊತೀನಿ. ಎಲ್ಲರಿಗೂ ಈ ಒಂದು ಬಜೆಟ್ನ.